ಮಹಾಸಂಸ್ಥಾನದ ಅಡಿಯಲ್ಲಿ ನಡೆಸ್ತಾ ಇರ್ತಕ್ಕಂಥ ಬಿಜಿಎಸ್ ಇಂಗ್ಲಿಷ್ ಸ್ಕೂಲ್ ಅಗಲಗುರ್ಕಿಯಲ್ಲಿ ಪೂಜ್ಯ ಶ್ರೀ ಶ್ರೀ ಡಾಕ್ಟರ್ ನಿರ್ಮಲಾನಂದ ಮಹಾಸ್ವಾಮೀಜಿಯವರ ಆಶಯದಂತೆ ಹಾಗೂ ಪೂಜ್ಯ ಶ್ರೀ ಶ್ರೀ ಮಂಗಳನಾಥ ಸ್ವಾಮೀಜಿಯವರ ಆಶಯದಂತೆ ಪ್ರತಿ ವರ್ಷನೂ ಕೂಡ ನಮ್ಮ ಶಾಲೆಯಲ್ಲಿ ನಮ್ಮ ಒಂದು ಸನಾತನ ಧರ್ಮದ ಆಚರಣೆಯಾದಂಥ ಗಣೇಶನನ್ನು ಪೂಜಿಸ್ತಕ್ಕಂಥ ಒಂದು ಕಾರ್ಯವನ್ನ ನಾವು ಪ್ರತಿ ವರ್ಷನೂ ಕೂಡ ಕಳೆದ ಮೂವತ್ತು ವರ್ಷದಿಂದ ಮಾಡ್ತಾನೆ ಬಂದಿದ್ವಿ. ಇತ್ತೀಚೆಗೆ ಈ ಒಂದು ಗಣೇಶ ಹಬ್ಬದ ಮೂಲಕ ಪರಿಸರ ಮಾಲಿನ್ಯ ಆಗ್ತಾ ಇರ್ತಕ್ಕಂಥ ಮನಗಂಡು, ಏಕೆಂದ್ರೆ ಪಿ ಒ ಪಿ ಗಣೇಶ ಮತ್ತೆ ಕೆಮಿಕಲ್ ಇರ್ತಕ್ಕಂಥ ಬಣ್ಣವನ್ನು ಹಚ್ಚಿ ಪರಿಸರ ಮಾಲಿನ್ಯ ಆಗ್ತಾ ಇತ್ತು. ಇದನ್ನು ಮನಗಂಡಂತೆ ನಾವೆಲ್ಲರೂ ಕೂಡ ಮಕ್ಕಳಲ್ಲಿ ಇರೋ ಒಂದು ಅರಿವನ್ನು ಮೂಡಿಸ್ಬೇಕು ಉದ್ದೇಶದಿಂದ ಕಳೆದ ಹತ್ತಾರು ವರ್ಷದಿಂದ ಪರಿಸರ ಸ್ನೇಹಿ ಬೀಜದುಂಡೆ ಗಣೇಶನನ್ನ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ನಮ್ಮ ಶಾಲೆಯಲ್ಲಿ ನಡೆಸ್ಕೊಳ್ತಾ ಬಂದಿದ್ವಿ. ಇದರ ಉದ್ದೇಶ ಏನಂದ್ರೆ, ಪ್ರತಿಯೊಂದು ಮಗು ಕೂಡ ಗಣೇಶನ ಮಾಡ್ತಕ್ಕಂಥದ್ದನ್ನ ಕಲ್ತ್ಕೊಳ್ಳೋದ್ರ ಜೊತೆಗೆ ಅವ್ರು ಮಾಡಿರ್ತಕ್ಕಂಥ ಗಣೇಶನ ತೆಗೆದುಕೊಂಡೋಗಿ ಅವ್ರ ಮನೆಯಲ್ಲಿ ಅವರೇ ಒಂದು ಪೂಜೆಯನ್ನ ಮಾಡಿ ಅದನ್ನ ವಿಸರ್ಜನೆ ಮಾಡ್ತಕ್ಕಂಥದ್ದು. ಇಲ್ಲಿ ಗಣೇಶನ ತಯಾರಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮಕ್ಕಳನ್ನೇ ಜೇಡಿ ಮಣ್ಣನ್ನ ಮನೆಯಿಂದ ತೆಗೆದುಕೊಂಡು ಬಂದು, ಜೊತೆಗೆ ಏನು ನ್ಯಾಚುರಲ್ ಕಲರ್ ಇರುತ್ತೆ ಅದನ್ನು ಕೂಡ ತೆಗೆದುಕೊಂಡು ಬಂದು ಮಕ್ಕಳನ್ನೇ ತುಂಬಾ ಸಂಭ್ರಮದಿಂದ ಬಹಳ ಉತ್ಸಾಹದಿಂದ ಗಣೇಶನನ್ನ ಪ್ರತಿಯೊಬ್ಬರು ಕೂಡ ಆ ಎಲ್ಲರೂ ಸೇರ್ಕೊಂಡು ಗಣೇಶನ ತಯಾರಿ ಮಾಡ್ತಾರೆ. ತಯಾರಿ ಮಾಡಿದ ಸಂದರ್ಭದಲ್ಲಿ ಗಣೇಶನ ಹೊಟ್ಟೆಯ ಭಾಗದಲ್ಲೂ ಅಥವಾ ತಲೆಯ ಭಾಗದಲ್ಲೂ ಒಂದು ಬೀಜವನ್ನ ಅದರಲ್ಲಿ ತುಂಬಿಸಿ ಆ ಗಣೇಶನನ್ನ ತಯಾರಿ ಮಾಡ್ತಕ್ಕ ನಂತರ ಅದಕ್ಕೆ ಒಂದು ಪರಿ ಒಂದು ಪರಿಸರ ಸ್ನೇಹಿ ನ್ಯಾಚುರಲ್ ಕಲರ್ನ ಹಚ್ಚತಕ್ಕಂಥ ಕೆಲಸವನ್ನ ಮಕ್ಕಳು ಮಾಡಿ ಅದನ್ನ ಎಲ್ಲವನ್ನು ಕೂಡ ಸಂಭ್ರಮಿಸ್ತಾರೆ. ಖಂಡಿತ ಆ ಒಂದು ಆ ಸನ್ನಿವೇಶ ನೋಡಿದಾಗ ನಮ್ಗೆಲ್ಲರೂ ಕೂಡ ಬಾಲ್ಯದ ನೆನಪು ಬರುತ್ತೆ. ನಾವು ಕೂಡ ಚಿಕ್ಕವರಿದ್ದಾಗ ಕೆರೆಯ ಅಂಗಳದಲ್ಲಿ ಸಿಗ್ತಕ್ಕಂಥ ಜೇಡಿ ಮಣ್ಣು ತೆಗೆದುಕೊಂಡು ಗಣೇಶನ ಮಾಡಿ ಪೂಜಿಸಿ ಆಡ್ತಾ ಇರ್ತಕ್ಕಂಥದ್ದು ನೆನಪು ಬರುತ್ತೆ. ಆ ನಿಟ್ಟಿನಲ್ಲಿ ಪ್ರತಿಯೊಂದು ಮಗು ಕೂಡ ಬಹಳ ಉತ್ಸಾಹದಿಂದ ಗಣೇಶನನ್ನ ಆ, ತಯಾರಿ ಮಾಡಿ ಅದನ್ನ ತುಂಬಾ ಆ, ಪ್ರತಿಯೊಬ್ಬರು ಕೂಡ ಬಹಳ ಎಲ್ಲರೂ ಕೂಡ ಅದರೊಳಗಡೆ ಮಿಂಗಲ್ ಆಗಿದ್ದನ್ನ ನೋಡಿದ್ವಿ. ನಂತರ ಈ ಗಣೇಶನ ಎಲ್ಲ ಮಕ್ಕಳು ಮನೆಗೆ ತೆಗೆದುಕೊಂಡು ಹೋಗಿ ಅದನ್ನ ಮನೆಯಲ್ಲಿ ಆ ಗಣೇಶ ಚತುರ್ಥಿಯಂದು ಪೂಜೆ ಮಾಡಿ ಅದನ್ನ ನೀರಿನಲ್ಲಿ ವಿಸರ್ಜನೆ ಮಾಡೋದನ್ನ ಬಿಟ್ಟು ಒಂದು ಅವರ ಒಂದು ಮನೆಯ ಮುಂಭಾಗದಲ್ಲೋ ಅಥವಾ ಜಮೀನಿನಲ್ಲಿ ಇರ್ತಕ್ಕಂಥ ಜಾಗದಲ್ಲಿ ಗುಂಡಿಯನ್ನ ತೆಗೆದು ಗಣೇಶನನ್ನ ಅದರೊಳಗೆ ಹೂಣಿ ಅದಕ್ಕೆ ನೀರನ್ನು ಹಾಕುವ ಮೂಲಕ ಅಲ್ಲಿರ್ತಕ್ಕಂಥ ಬೀಜ ಮೊಳಕೆ ಒಡೆದು ಗಿಡವಾಗಿ ಮುಂದೊಂದು ದಿನ ಮರವಾಗಿ ಆ ಒಂದು ಪರಿಸರಕ್ಕೆ ಅದೊಂದು ಕೊಡುಗೆ ಆಗ್ತಕ್ಕಂಥದ್ದು. ಜೊತೆಗೆ ಪರಿಸರ ಮಾಲಿನ್ಯವಿಲ್ಲದೆ ಹೇಗೆ ಗಣೇಶ ಹಬ್ಬವನ್ನ ಆಚರಿಸ್ಬೋದು ಅಂತಕ್ಕಂಥ ಅವೇರ್ನೆಸ್ ಅನ್ನ ಪ್ರತಿಯೊಂದು ಮಕ್ಕಳಿಗೆ ಇದ್ರ ಮೂಲಕ ನಾವು ಕಲ್ಸ್ಕೊಡ್ತಕ್ಕಂಥ ಕೆಲಸನ ಮಾಡಿದೀವಿ. ನಮ್ಮ ಹಬ್ಬದ ಜೊತೆಗೆ ಆಚರಣೆ ಜೊತೆಗೆ ನಮ್ಮ ಮುಂದಿನ ಪೀಳಿಗೆಗೆ ನಮ್ಮ ಪರಿಸರ ಉಳಿಸ್ತಕ್ಕಂಥ ಬೆಳೆಸ್ತಕ್ಕಂಥ ಕಾರ್ಯವನ್ನ ಸಂಸ್ಕೃತಿಯ ಜೊತೆಗೆ ಸಂಸ್ಕಾರವನ್ನ ಕೊಡ್ತಕ್ಕಂಥ ಕೆಲಸವನ್ನ ನಾವು ಪ್ರತಿ ವರ್ಷನೂ ಕೂಡ ಮಾಡ್ಕೊಳ್ತಾ ಬಂದಿದ್ದೀವಿ.
ಈ ಚಿಂತನೆ
ಅಂತಾನೆ ನೀವು ನೋಡ್ತಾ ಇದೀವಿ. ಯಾಕೆಂದ್ರೆ ನೀರಲ್ಲಿ ಗಣೇಶನ ಹಾಕ್ದಾಗ ಕೆಮಿಕಲ್ ಇಂದ ಜಲಚರಗಳು ಸಾಯ್ತಕ್ಕಂಥದ್ದು, ಮತ್ತೆ ನಮ್ಮ ಪರಿಸರದ ಹಾನ ಹಾಳಾಗ್ತಾ ಇರ್ತಕ್ಕಂಥದ್ದು, ಎಲ್ಲೋದ್ರೂ ಕೂಡ ಕರಗದೆ ಇರ್ತಕ್ಕಂಥ ಪಿ ಒ ಪಿ ಈ ಥರದ್ದೆಲ್ಲ ಹಾಕಿದಾಗ ಖಂಡಿತ ಸರ್ಕಾರ ತುಂಬಾ ಪ್ರಯತ್ನ ಪಡ್ತಾ ಇದೆ. ಪ್ರತಿಯೊಬ್ಬರು ಕೂಡ ಈ ನಿಟ್ಟಿನಲ್ಲಿ ಕೈ ಜೋಡಿಸಿದೆ ಆದ್ರೆ ಆ, ಮುಂದೆ ಆಗ್ತಕ್ಕಂಥ ಅನಾಹುತಗಳು ತಪ್ಪಿ ಪರಿಸರಕ್ಕೆ ನಮ್ಮದಾದ ಒಂದು ಸಣ್ಣ ಕಾಂಟ್ರಿಬ್ಯೂಷನ್ ಕೊಡೋ ನಿಟ್ಟಿನಲ್ಲಿ ಚಿಕ್ಕ ವಯಸ್ಸಲ್ಲೇ ಮಕ್ಕಳಿಗೆ ಅಂತ ಒಂದು ಅವೇರ್ನೆಸ್ ಅನ್ನ ಅರಿವನ್ನ ಮೂಡಿಸಿದೆ ಆದ್ರೆ ನಿಜವಾಗೂ ಬದುಕಿನಲ್ಲಿ ಬರ್ತಕ್ಕ ಅನೇಕ ಸನ್ನಿವೇಶ ಘಟನೆಗಳಲ್ಲಿ ಅವರು ಕೂಡ ಪರಿಸರವನ್ನು ಉಳಿಸಿ ಬೆಳೆಸ್ತಕ್ಕಂಥ ಕೆಲಸನ ಮಾಡ್ಲಿಕ್ಕೆ ಇದೊಂದು ಪ್ರೇರೇಪಣೆ ಆಗ್ಬೋದು ಅನ್ನೋ ನಿಟ್ಟಿನಲ್ಲಿ ಇಂಥ ಒಂದು ಕಾರ್ಯವನ್ನು ನಾವು ಮಾಡಿದ್ವಿ.
ಇದು ಎಷ್ಟನೇ ವರ್ಷ?
ಇದು ಒಂದು ಆ, ಆರನೇ ವರ್ಷ ಸರ್. ಸರ್, ಈಗಾಗಲೇ ಸುಮಾರು ಮಕ್ಕಳು ಇಲ್ಲಿಂದ ಓದಿ ಹೊರಗಡೆ ಹೋಗಿದ್ದಾರೆ. ಸಾಕಷ್ಟು ಮಕ್ಕಳು ಹೇಳ್ದಾಗೆ ಸುಮಾರು ಒಂದು ಸಾವಿರಕ್ಕೂ ಹೆಚ್ಚು ಆ, ಗಿಡಗಳು ಆಗಿರ್ಬೋದು ಅಂತ ನಮ್ಮ ಒಂದು ಭಾವನೆ.
ಶ್ರೀ ಗುರುದೇವ್, ನನ್ನ ಹೆಸರು ನಶ್ರಾ ಅಂಜುಮ್. ನಾನು ಬಿ ಜಿ ಎಸ್ ಆಂಗ್ಲ ಶಾಲೆ ಅಗಲ್ಗುರ್ಕಿಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದೇನೆ. ಇವತ್ತು ನಮ್ಮ ಶಾಲೆಯಲ್ಲಿ ಪರಿಸರ ಸ್ನೇಹಿತವಾದ ಗಣಪತಿ ವಿಗ್ರಹ ವಿಸರ್ಜನೆ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮ ಕಳೆದ ಆರು ವರ್ಷಗಳಿಂದ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದ ಉದ್ದೇಶ ಏನೆಂದರೆ, ನಮ್ಮ ನೇಚರಲ್ಲಿ ಮತ್ತು ಜನರ ಮಧ್ಯೆ ಅವೇರ್ನೆಸ್ ಮೂಡಿಸೋಕ್ಕೆ ಅಷ್ಟೇ ಈ ಕಾರ್ಯಕ್ರಮದ ಉದ್ದೇಶ. ನಾವು ಮಾಡುವಾಗ, ಈ ಗಣೇಶ ಮಾಡುವಾಗ ನಾವು ಅದರಲ್ಲಿ ಒಂದೊಂದು ಬೀಜ ಹಾಕಿಬಿಟ್ಟು ಮಾಡ್ತೀವಿ. ಬೀಜ ಹಾಕೋದು ಎಂದಕ್ಕಂದ್ರೆ ಒಂದು ಗಿಡ ಬೆಳೀಲಿ ಅಂತ. ನಾವು ನಮ್ಮ ಶಾಲೆಯಲ್ಲಿ ಎಲ್ಲಿ ಗಿಡಗಳು ಇರಲ್ವೋ ಅಲ್ಲಿ ಒಂದು ಗುಣಿ ಅಗೆದ್ಬಿಟ್ಟು ಆ ಗಣೇಶಗಳನ್ನ ಅಲ್ಲಿ ಹಾಕ್ಬಿಟ್ಟು ಹಾಕ್ದಾಗ ಅಲ್ಲಿ ಒಂದೊಂದು ಮರ ಇದಾಗುತ್ತೆ. ಹೀಗೆ ನಾವು ಪ್ರತಿ ವರ್ಷ ಮಾಡಿದ್ರೆ ಒಂದಷ್ಟು ಮರಗಳಿದಾದಾಗ ನಾವು ಎಲ್ಲ ಕಡೆ ಗ್ರೀನರಿನ ಇದು ಮಾಡೋದು. ಈ ಕಾರ್ಯಕ್ರಮ ಮಾಡುವುದು ಮಾಡಿಕೊಳ್ಳುವುದಕ್ಕೆ ನಾನು ನಮ್ಮ ಪ್ರಾಂಶುಪಾಲರಿಗೆ ಧನ್ಯವಾದವನ್ನು ಹೇಳುತ್ತೇನೆ. ಯಾವಾಗಲೂ ಓದೋದು ಓದೋದು ಅಂದರೆ ನಮಗೂ ಸ್ವಲ್ಪ ಸ್ಟ್ರೆಸ್ ಆಗುತ್ತೆ. ಸೊ ನಾನು ಇವತ್ತು ಮಾಡಿದೆ ಗಣೇಶನ, ಆಗ ನನಗೆ ತುಂಬ ರಿಲೀಫ್ ಆಯಿತು. ಹಾಗೂ ನಾನು ನನ್ನ ಫ್ರೆಂಡ್ಸ್ ಜೊತೆ ತುಂಬ ಎಂಜಾಯ್ ಮಾಡಿದೆ. ಗಣೇಶ ಮಾಡುವಾಗ ನಂಗೆ ಒಂಥರ ಹ್ಯಾಪಿ ಫೀಲ್ನೆಸ್ ಆಯಿತು.
ಏಳನೇ ತರಗತಿಯಲ್ಲಿ ಓದ್ತಿದ್ದೀನಿ. ಈ ದಿನ ನಾವೆಲ್ಲರೂ ಸೇರ್ಕೊಂಡು ಗಣೇಶನ್ ಮಾಡಿದ್ವಿ. ಗ ಈ ಗಣೇಶದಲ್ಲಿ ಒಂದು ಬೀಜ ಇಕ್ಕಿದ್ವಿ. ಈಗ ಈ ಬೀಜದಿಂದ ಒಂದು ಮರ ಬೆಳೆಯುತ್ತೆ ಅಂತ ಅಂದ್ಬಿಟ್ಟು ಸ್ವಾಮೀಜಿ ನಂಬಿಕೆಯಿಂದ ಇದನ್ನ ಮಾಡ್ತಿರೋದು. ಈಗ ಒಂದು ಗಣೇಶ ಇಂದ ಒಂದು ಮರ ಬೆಳೆಯುತ್ತೆ ಅಂದ್ಬಿಟ್ಟು ಒಂದೊಂದು ಗಣೇಶ ಅಲ್ಲೂ ಒಂದೊಂದು ಬೀಜ ಇಕ್ಸ್ಬಿಟ್ಟು ಗಣೇಶ ಮಾಡಿಸ್ತಿದ್ದಾರೆ. ತುಂಬಾ ಎಂಜಾಯ್.
ಹೌದಾ? ಮೊನ್ನೆಲ್ಲ ಕೈಗೆಲ್ಲ ಮೆತ್ಕೊಂಡಿತ್ತು, ಏನು ಅನಿಸ್ಲಿಲ್ವ ನಿಮಗೆ?
ಏನು ಅನ್ಸ್ಲಿಲ್ಲ.
ವರ್ಷ ವರ್ಷನೂ ಮಾಡ್ತಿದ್ಯಾ ಅಥವಾ ಇದೇ ಫಸ್ಟ್ ಟೈಮ್ ಅಥವಾ?
ಎಲ್ಲ ನಾ
ಇಲ್ಲ, ನಾನು ಮೂರು ವರ್ಷದಿಂದ ಮಾಡ್ತೀನಿ ಇದು.
ಹೌದಾ?
ನೀನು?
ನಾವು ಈ ವರ್ಷ ಮಾಡ್ತಿರೋದು, ಆದ್ರೆ ಬೇರೆ ಕಡೆ ಮಾಡ್ತೀವಿ.
ಅವರು ಇವಾಗ ನಾವು ಕ್ಲಾಸ್ ಬಿಟ್ಟಿದ ತಕ್ಷಣ ಬಂದು ಮಾಡಿದ್ವಿ. ಇವತ್ತು ನಮ್ಗೆ ಎಕ್ಸಾಮ್ಸ್ ಇತ್ತು. ಯಾವಾಗೂ ಇವತ್ತು ಇಷ್ಟಿನ ದಿನ ಓದಿ ಓದಿ ನಮಗೆ ಸಾಕು ಸಾಕಾಗೋಗಿತ್ತು. ಇವತ್ತು ಎಕ್ಸಾಮ್ ಬಿಟ್ಟಿದ ತಕ್ಷಣ ನಾವು ಬಂದು ಗಣೇಶ ಮಾಡಿದ್ವಿ. ನಾವು ಎಲ್ಲ ಎಕ್ಸಾಮ್ ಕ್ಲಾಸ್ ಕ್ಲಾಸೇ ಬಂದ್ವಿ. ಕ್ಲಾಸ್ ಕ್ಲಾಸೇ ಬಂದು ನಾನು ಮತ್ತೆ ನನ್ನ ಫ್ರೆಂಡ್ಸ್ ಕುತ್ಕೊಂಡು ಗಣೇಶ ಮಾಡಿದ್ವಿ. ನಾವು ಬಂದಿದ ತಕ್ಷಣ ತುಂಬಾ ಖುಷಿ ಆಗೋಯ್ತು ನಮಗೆ. ಇವತ್ತು ಇಷ್ಟು ಇಷ್ಟು ದಿನ ನಾವು ಎಕ್ಸಾಮ್ಸ್ ಓದಿ ಓದಿ ಸಾಕು ಸಾಕಾಗೋಯ್ತು. ಆದ್ರೆ ಇವತ್ತು ನಾವು ಬಂದು ಗಣೇಶ ಮಾಡಿದ್ ನಮಗೆ ತುಂಬಾ ಖುಷಿ ಆಯ್ತು. ಇದನ್ನ ನಾವು ಜೇಡಿನ ಮಣ್ಣಿಂದ ಮಾಡಿದೀವಿ. ಇಲ್ಲಿ ಇದೊಳಗಡೆ ನಾವು ಒಂದು ಬೀಜ ಇಟ್ಟಿದೀವಿ. ಆ ಬೀಜದಿಂದ ಒಂದ್ ಮರ ಆಗ್ಲಿ ಅಂತ ನಮ್ಮ ಆಸೆ ಆಗಿದೆ. ಇಷ್ಟ್ ದಿನ ದಿನ್ ಇಷ್ಟ್ ದಿನಕ್ಕಿಂತೂ ಇವತ್ತು ನಮ್ಗೆ ತುಂಬಾ ಖುಷಿ ಆಗಿದೆ. ಯಾಕಂದ್ರೆ ಇವತ್ತು ನಾವು ಗಣೇಶ ಮಾಡಿದೀವಿ. ಗಣೇಶ ಹಬ್ಬ ಸ್ಪೆಷಲ್ಲು ಇದೆ ನಮ್ಗೆ.
ಆ ಮರಕ್ಕೆ ಏನಂತ ಹೆಸರು ಇಡ್ತೀರಿ?
ಗಣೇಶ ಮರ ಅಂತಾನೆ ಇಕ್ತೀವಿ. ಯಾಕಂದ್ರೆ ಇದೊಂದು ಗಣೇಶಯಿಂದಾನೇ ಮರ ಬೆಳ್ತಲ್ವಾ, ಅದಕ್ಕೆ ನಾವು ಗಣೇಶ ಮರ ಅಂತಾನೆ ಇಕ್ತೀವಿ.
ಓಕೆ, ಹೇಗೆ ಅನಿಸ್ತು ನೀವು ಗಣೇಶ ಮಾಡ್ಬೇಕಾದ್ರೆ ಫೀಲ್ ಯಾವ ರೀತಿ ಇತ್ತು?
ನಮ್ಗೆ ತುಂಬಾ ಖುಷಿ ಅನ್ಸ್ತು. ಮತ್ತೆ ಹಬ್ಬ ಇವತ್ತು ಎಕ್ಸಾಮ್ ಆಗೋಯ್ತಲ್ಲಪ್ಪ ಅಂತ ನೆಮ್ಮದಿ ಅನ್ಸ್ತು. ಇಷ್ಟ್ ದಿನ ಓದಿ ಓದಿ ಸಾಕ್ ಸಾಕಾಗೋಯ್ತು ನಮ್ಗಾದ್ರೆ. ಇವತ್ತಂತೂ ತುಂಬಾ ಖುಷಿ ಆಯ್ತು.